ಎಲ್ರಿಗೂ ನಮಸ್ಕಾರ. ನಾನಿವತ್ತು ಒಂದು ಅದ್ಭುತ ಅಮೃತ ಕಷಾಯ ಮಾಡೋದನ್ನು ತೋರಿಸ್ತೀನಿ ರೀ. ಈ ಕಷಾಯನ ಬೆಳಗ್ಗೆ ಖಾಲಿ ಹೊಟ್ಟೆ ಕುಡಿಬೇಕು. ಇದರಿಂದ ಪಿತ್ತ, ಅಜೀರ್ಣದ ಸಮಸ್ಯೆ ಇರೋರಿಗೆ ಇದರಿಂದ ಮುಕ್ತಿ ಸಿಗ್ತೈತಿ. ಬರ್ರಿ, ಇದನ್ನು ಹೆಂಗೆ ಮಾಡೋದಂತ ತೋರಿಸ್ತೀನಿ. ಇದನ್ನು ಒಬ್ಬರ ಮಾಡ್ಕೊಂಡು ಕುಡಿಯೋಷ್ಟು ಕ್ವಾಂಟಿಟಿ ನಾ ತೋರಿಸ್ತೀನಿ. ನಿಮ್ಗೆ ಬೇಕಂದ್ರೆ ಆ ಥರ ಡಬಲ್ ಡಬಲ್ ಬೆಳೆಸ್ಕೊತ ಹೋಗ್ಬೋದು. ಮೊದಲು ಒಂದು ಪಾತ್ರೆ ತೊಗೊಂಡು ಅದ್ರಾಗ ಅರ್ಧ ಗ್ಲಾಸ್ ನೀರು ಹಾಕ್ರಿ. ಆಮೇಲೆ ಮೆಣಸಿನ್ಕಾಯಿ ಪುಡಿ ಒಂದು ಚಿಟಿಕೆ, ಜೀರಿಗೆ, ಅಜ್ವಾಯಿನ, ಅರಿಶಿನ, ಆಮೇಲೆ ಇದು ದಾಲ್ಚಿನ್ನಿ ಪೌಡ್ರ್. ಇದು ಯಾವುದು ಹುರಿದಿಲ್ಲ, ಹಂಗೆ ಹಾಕತ್ತೀನಿ. ಎಲ್ಲ ಒಂದೊಂದು ಚಿಟಿಕೆ ಅಷ್ಟೇ ಹಾಕೋದು. ಇದು ಅಮೃತ ಬಳ್ಳಿ ಎಲೆ ಇರೋದು. ಆಮೇಲೆ ಬ್ರಾಹ್ಮಿ ಎಲೆಯನ್ನು ತೊಗೊಂಡೀನಿ. ಇವೆರಡೂ ನಮ್ಮ ಕಡೆ ಇರೋದ್ರಿಂದ ನಾನು ತೊಗೊಂಡೀನಿ. ನೀವು ಬ್ರಾಹ್ಮಿ ಎಲೆ ಇರಲಿಲ್ಲ ಅಂದ್ರೆ ಅಮೃತ ಬಳ್ಳಿ ಎಲೆ ಮಾತ್ರ ತೊಗೊಂಡು ಕಷಾಯ ಮಾಡ್ಕೋಬೋದು. ಇವೆರಡೂ ಈಗ ನಾನು ಕೈಲೇ ಕಟ್ ಮಾಡಿಬಿಟ್ಟು ಕುದಿಯುತ್ರ ಕಷಾಯ ಒಳಗೆ ಹಾಕ್ತೀನಿ. ಹಾಕಿ ಇದನ್ನು ಸ್ವಲ್ಪ ಹೊತ್ತು ಕುದಿಸ್ಬೇಕ್ರಿ. ಭಾಳ ಹೊತ್ತಿಲ್ಲ, ಒಂದು ನಿಮಿಷ ಕುದಿಸ್ಬಿಟ್ಟು ಸೋಸ್ಕೊಂಡು ಕುಡಿಬೇಕ್ರಿ. ಇದು ಖಾಲಿ ಹೊಟ್ಟೆ ಒಳಗೆ ತೊಗೋಬೇಕ್ರಿ. ಬೆಳಿಗ್ಗೆ ಎದ್ದ ತಕ್ಷಣ ಟೀ ಕಾಫಿ ಬದಲು ಖಾಲಿ ಹೊಟ್ಟೆ ಒಳಗೆ ತೊಗೊಂಡ್ರೆ ಒಳ್ಳೆ ರಿಸಲ್ಟ್ ಬರ್ತೈತಿ. ಇದನ್ನು ಪಿತ್ತ ಅಜೀರ್ಣ ಸಮಸ್ಯೆ ಇದ್ದವ್ರು ಅಷ್ಟೇ ಕುಡಿಬಹುದಂತೇನಿಲ್ಲ, 5 ವರ್ಷದ ಮೇಲಿನ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಕುಡಿಬಹುದು. ಇದರಿಂದ ಆಲಸ್ಯತನ ದೂರ ಆಗ್ತೈತ್ರಿ. ಇವಾಗ ವಿಡಿಯೋ ಒಂದು ಸ್ವಲ್ಪ ಫಾಸ್ಟ್ ತೋರ್ಸಾತೇನೆ ರೀ, ಯಾಕಂದ್ರೆ ಟೈಮಿಂಗ್ ಕರೆಕ್ಟ್ ಸೆಟ್ ಮಾಡಬೇಕಲ್ಲ, ಅದಕ್ಕೆ ಫಾಸ್ಟ್ ಫಾಸ್ಟಾಗಿ ತೋರ್ಸಾಕತ್ತೀನಿ. ಇವಾಗ ಮನೆ ಕ್ಲೀನಿಂಗ್ ನಡೆಸಿದ್ದೀನಿ, ಯಾಕಂದ್ರೆ ಇವತ್ತು ಅಡುಗೆ ಮನೆ ಕೆಲಸ ಬೇಗ ಮುಗಿಸಿದ್ದೆ ರೀ. ಹಿಂಗಾಗಿ ಖಾಲಿ ಇದ್ನೆಲ್ಲ, ಹಂಗಾರೆ ಮನೆ ಕ್ಲೀನ್ ಮಾಡೋಣ ಅಂಥೇಳಿ ಡೀಪ್ ಕ್ಲೀನ್ ಮಾಡಾಕತ್ತಿದ್ದೆ. ಈ ಮನೆಗೆ ಕಿಟಕಿಗಳು ಭಾಳ ಜಾಸ್ತಿ ಇರೋದ್ರಿಂದ, ಅದ್ರಾಗ ದೊಡ್ಡ ದೊಡ್ಡ ಕಿಟಕಿ ಇರೋದ್ರಿಂದ ಧೂಳು ಭಾಳ ಬರ್ತೈತಿ. ಹಿಂಗಾಗಿ ತಿಂಗ್ಳದಾಗ ಒಂದು ಸರ್ತಿ ರೇ ಕ್ಲೀನ್ ಮಾಡಬೇಕು. ಮತ್ತು ಹಬ್ಬ ಬಂದಾಗದು ಅಷ್ಟೊಂದು ಡೀಪ್ ಕ್ಲೀನ್ ಮಾಡುವಂಥ ಕೆಲಸ ನಮಗೂ ಹತ್ತಂಗಿಲ್ಲ. ನಾನು ಫ್ರೀ ಇದ್ದಾಗಲೆಲ್ಲ ಈ ಥರ ಮನೆ ಕ್ಲೀನಿಂಗ್ ಕೆಲಸ ಮಾಡ್ತೀನಿ. ಇದರಿಂದ ಯಾವಾಗಲೂ ಮನೆ ಕ್ಲೀನಾಗಿರೋದಲ್ದ ಮನಸ್ಸಿಗೂ ಒಂಥರ ನೆಮ್ಮದಿ ಸಿಗ್ತೈತಿ. ನೀವು ತಿಂಗಳಿಗೆ ಒಂದು ಸಾರಿ ಆದರೂ ಈ ಥರ ಮನೆ ಕ್ಲೀನ್ ಮಾಡಿ ನೋಡಿರಿ. ಹಬ್ಬ ಬಂದಾಗ ನಿಮಗೂ ಕೆಲಸದ ಹೊರೆ ಕಡಿಮೆ ಆಗ್ತೈತಿ.
ಇನ್ನು ಈ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸಿದ ನಂತರ ಕಸ ಗುಡಿಸಿ ನೆಲ ಒರೆಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೇಕು ಅನ್ನೋಷ್ಟೊತ್ತಿಗೆ ಮಕ್ಕಳು ಸ್ಕೂಲಿಂದ ಬರೋ ಟೈಮ್ ಐತ್ರಿ. ಇವತ್ತು ಕೆಲಸ ಜಾಸ್ತಿ ಆಗಿದ್ದರಿಂದ ಹಸು ಭಾಳ ಆಗಿತ್ತು. ಹೀಗಾಗಿ ತಾಲಿಪಟ್ಟಿ ಹಿಟ್ಟು ಕಲಸಿದ್ರಿ. ಮಕ್ಕಳು ಸ್ಕೂಲಿಂದ ಬಂದ್ರಲ್ಲ, ಅವ್ರಿಗೂ ಕೊಟ್ರಾಯ್ತು, ಇಬ್ಬರಿಗೂ ಆಯ್ತು ಅಂತ ಹೇಳಿ ಇವಾಗ ನಾ ಮಾಡಕತ್ತಿದ್ದೆ. ಅಷ್ಟೊತ್ತಿಗೆ ಸಾನ್ವಿ ಬಂದುಬಿಟ್ಟು ನನಗೆ ತಿನ್ನಕ್ಕೆ ನಾನೇ ಮಾಡ್ಕೋತೇನೆ ಮಮ್ಮಿ ಅಂತೇಳಿ ಹಠ ಮಾಡಿ ತಾನೇ ಮಾಡ್ಕೊಳಕತ್ತಾಳ ನೋಡ್ರಿ ಹೆಂಗೆ. ಓಕೆ, ವಿಡಿಯೋನ ನಾ ಇಲ್ಲೇ ಎಂಡ್ ಮಾಡಕತ್ತೇನೆ ರೀ. ನಿಮ್ಗೆ ಏನಾರೇ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮಾತ್ರ ಮರಿಬೇಡ್ರಿ. ಬಾಯ್.